ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಸಾಯಿ ಸೇವಾ ರಾಘವೇಂದ್ರ ಸಮಿತಿ ವತಿಯಿಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉದ್ಘಾಟನೆಯಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಸಾಯಿ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ನಾರಾಯಣ ಸ್ವಾಮಿ ಮತ್ತು ಲೋಕಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಜಯರಾಮ್ ಸೇರಿದಂತೆ ಇತರರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಕರಬಸಪ್ಪ ಬಾರ್ಕಿ ಮಾತನಾಡಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮಕ್ಕಳನ್ನು ಉತ್ತಮವಾಗಿ ಬೆಳೆಸಿರಿ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಎಂಬಂತಾಗಬಾರದು. ನಮ್ಮ ಗ್ರಾಮಕ್ಕೆ ಬಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಶ್ರೀ ಸಾಯಿ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ ಮತ್ತು ಶ್ರೀ ಸಾಯಿ ಸೇವಾ ಸಮಿತಿ ವತಿಯಿಂದ ಹೀಗೆ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳಾಗಲಿ ಎಂದರು. ಗ್ರಾಮದ
ಬೆಳೆಯುವ ಸಿರಿಯ ಮೊಳಕೆಯಲ್ಲಿ ನೋಡು, ನಾವು ಪೈರು ಸಣ್ಣದಿದ್ದಾಗ ಯಾವ ಥರ ಅದಕ್ಕೆ ಪೋಷಕಾಂಶಗಳನ್ನು ಕೊಟ್ಟಂತೆ ಆ ಫಲ ಮುಂದೆ ಬರ್ತಕ್ಕಂಥ ಯೋಚನೆ ನಾವು ಇಟ್ಕೊಂಡಿರ್ತೇವಲ್ಲ, ಅದೇ ಥರನಾಗಿ ಈಗ ಮಕ್ಕಳಿಗೆ ಯಾವ ಥರ ನಾವು ಪ್ಲಿಂತ್ ಹಾಕ್ತೇವೆ, ಯಾವ ಥರ ಅವರಿಗೆ ಎನ್ಕರೇಜ್ ಮಾಡ್ತೇವೆ, ಅದೇ ಥರ ಆ ಬೆಳೆಯುವ ಸಿರಿಯ ಮೊಳಕೆಯಲ್ಲಿ ನೋಡಂತ ಹೇಳ್ತಲ್ಲ, ಅದಕ್ಕೆ ಏನಾದ್ರೂ ಅರ್ಥ ಐತಂತಂದ್ರೆ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನೋಡೇ ನಾವು ತಿಳ್ಕೊಬೇಕಂತ ನನ್ನ ಅನಿಸಿಕೆ ಅನಿಸುತ್ತೆ.
ಮಹಿಳೆಯೊಬ್ಬರು ಮಾತನಾಡಿ, ಮಹಿಳೆಯರು ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಶ್ರೀ ಸಾಯಿ ಸೇವಾ ಸಮಿತಿ ಬಗ್ಗೆ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದರು.
ನಾವು ಗಂಗಮ್ಮ ಅಂತ ಹೇಳಿ ನಮ್ಮ ಹೆಸರು, ಉದ್ಗಟ್ಟಿ ಗ್ರಾಮ. ಇಲ್ಲಿ ಪ್ರೇಮ ಮೇಡಮ್ ಸಾಯಿ ರಾಘವೇಂದ್ರ ಸಮಿ ಸೇವಾ ಸಮಿತಿ ಟ್ರಸ್ಟ್ ಇಂದ ಬಂದು ಮಕ್ಕಳಿಗೆಲ್ಲ ಒಳ್ಳೆ ಪುಸ್ತಕ, ಬುಕ್, ಆಮೇಲೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದಾರ ಮಹಿಳೆಯರಿಗೆ. ಆಮೇಲೆ ಆ ಮಕ್ಕಳು ಇನ್ನೂ ಮುಂದೆ ಹೆಚ್ಚಾಗಿ ಓದ್ಲಿ ಅಂತ ಪ್ರೋತ್ಸಾಹ ಮಾಡ್ತಾ ಇದಾರ. ಪ್ರೇಮ ಮೇಡಮ್ ಅವ್ರು ಒಳ್ಳೆ ಕೆಲಸನ ಇನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ. ಸಾಕು.
ಸಾಯಿ ರಾಘವೇಂದ್ರ ಸೇವಾ ಸಮಿತಿ ರಾಣೆಬೆನ್ನೂರು ರೀ. ಪ್ರೇಮ ಮೇಡಮ್ ಪ್ರೇಮ ಮೇಡಮ್ ಬಂದು ನಮಗೆ ಕಾರ್ಯಕ್ರಮ ಮಾಡ್ಕೊಡೋದಕ್ಕ ಚೆನ್ನಾಗೈತ್ರಿ ನಮ್ಮ ಊರ್ದ ಊರ್ದು.
ಪ್ರೇಮ ಮೇಡಮ್ ಬಾಳ ಒಳ್ಳೆ ಕೆಲಸ ಮಾಡ್ಯಾರ್ರಿ.
ಒಂದರಿಂದ ಏಳನೇ ತರಗತಿ ಓದುತ್ತಿರುವ ಮಕ್ಕಳಿಗೆ ಬಹುಮಾನ ಮತ್ತು ನೋಟ್ ಪುಸ್ತಕಗಳನ್ನು ವಿತರಿಸಿದರು. ಶಾಲಾ ಸಿಬ್ಬಂದಿ ವರ್ಗ, ಎಸ್ಡಿಎಂಸಿ ಸದಸ್ಯರು ಶ್ರೀಮತಿ ಪ್ರೇಮಾ ನಾರಾಯಣ ಸ್ವಾಮಿ ಅವರನ್ನು ಸನ್ಮಾನಿಸಿದರು. ಈ ವೇಳೆಯಲ್ಲಿ ಸಮೃದ್ಧಿ ಆಶ್ರಮದ ಸಂಸ್ಥಾಪಕರಾದ ರೇಖಾ ಕೆ, ಕರುನಾಡು ಕರ್ನಾಟಕ ರಕ್ಷಣಾ ವೇದಿಕೆಯ ಕಲಬುರಗಿ ಜಿಲ್ಲಾಧ್ಯಕ್ಷರಾದ ಅಶೋಕ್ ಗುತ್ತೇದಾರ್, ಚಲನಚಿತ್ರ ನಟರಾದ ಶಿವಕುಮಾರ್ ಆರಾಧ್ಯ, ಸುಜಾತ ಎನ್, ಕುಸುಮ, ಗಜಸೇನೆಯ ರಕ್ಷಣಾ ವೇದಿಕೆಯ ಮಹಿಳಾ ಅಧ್ಯಕ್ಷರಾದ ಸುವರ್ಣಮ್ಮ, ಕವಿತಾ ಸೇರಿದಂತೆ ಇತರರು ಇದ್ದರು. News desk, Raita Dhwani news, Haveri.
ಇವತ್ತು ಬೆಂಗಳೂರಲ್ಲಾಗಿದ್ದಂಥವ್ರು ಇವತ್ತು ರಾಣೆಬೆನ್ನೂರಲ್ಲಿ ಎಲ್ಲ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಗ್ರಾಮದಲ್ಲಿ ಕನ್ನಡ ಕನ್ನಡ ಶಾಲೆಯನ್ನೇ ಆರಿಸ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಕನ್ನಡ ಶಾಲೆಯಲ್ಲಿ ಇವತ್ತು ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇಟ್ಕೊಂಡು ಇವತ್ತು ಯಾವುದೋ ಇಂಗ್ಲೀಷ್ ಮಾಧ್ಯಮದಲ್ಲಿ ಏನಾರ ಓದ್ತಾ ಇದ್ದಾರೆ ಮಕ್ಕಳು, ಕನ್ನಡ ಶಾಲೆಯಲ್ಲಿ ಓದಿ ಅವರು ಮುಂದೆ ವಿದ್ಯಾವಂತರಾಗಿ ಅವರು ಇವತ್ತು ಪ್ರೇಮ ಮೇಡಮ್ ಅಂತಾರನ್ನ ಎಲ್ಲ ಕೂಡಿದ್ರು ಅವರು ಮಾತಾಡ್ಸಂತ ಚೈತನ್ಯ ಅವ್ರಿಗೆ.
ಗೊತ್ತಿರೋದಿಲ್ಲ. ಇತ್ತೀಚೆಗೆ ಒಂದು ಘಟನೆ ನಡೀತು.
ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಾನು ಒಂದು ಐದು ನಿಮಿಷ ತಗೊಳ್ತೀನಿ, ಈ ವಿಷಯ ಹೇಳಲೇಬೇಕಾದ್ರಿಂದ, ಮಾಹಿತಿ ಹಂಚಬೇಕಾದ್ರಿಂದ. ಬಹಳಷ್ಟು ಕಡೆ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಹುನ್ನಾರಗಳು ನಡೀತಾ ಇದೆ ಅಂತ ಕೇಳ್ಪಡ್ತಾ ಇದ್ದೀವಿ. ಇದು ಒಂದು ಕನ್ನಡದ ಅವನತಿಗೆ ಕಾರಣ ಆಗುತ್ತೆ. ಶಾಲೆ ಮುಚ್ಚೋದೊಂದೇ ಅಲ್ಲ, ನಾವು ಕನ್ನಡದ ಅವನತಿಗೆ ಅವಕಾಶ ಮಾಡಿಕೊಟ್ಟಾಗುತ್ತೆ. ಇತ್ತೀಚೆಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಬ್ರು ನನಗೆ ಟೀಚರ್ ಪರಿಚಯ ಆಗಿದ್ರು, ಹಾಸನ ಹತ್ರ ಚನ್ನರಾಯಪಟ್ಟಣದವರು. ಅವರೊಮ್ಮೆ ನನಗೆ ಫೋನ್ ಮಾಡಿದ್ರು, ಸರ್ ನಮ್ಮ ಶಾಲೆಯಲ್ಲಿ ಏನೋ ಸಹಾಯ ಬೇಕು ಅಂತ ಕೇಳಿದ್ರು. ನಾನು ಹೇಳಿದೆ, ಆರ್ಥಿಕವಾಗಿ ಸಹಾಯ ಮಾಡೋ ಶಕ್ತಿ ನನಗಿಲ್ಲ ಅಂತ ಹೇಳಿದೆ. ಆಮೇಲೆ ಇಲ್ಲ, ನಮ್ಮ ಶಾಲೆಯಲ್ಲಿ ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರು. ನಾನು ಕೇಳಿದೆ, ಎಷ್ಟು ಜನ ಮಕ್ಕಳು ಅಂತ. ನಾಲ್ಕು ಜನ ಅಂತ ಹೇಳಿದ್ರು. ನನಗೆ ಒಂಥರ ಗೊಂದಲ ಆಗೋಯ್ತು, ಅವ್ರು ಏನ್ ಹೇಳ್ತಾ ಇದಾರೆ ಅಂತ. ಇನ್ನೊಂದ್ ಸರ್ತಿ ಹೇಳಿ, ಮತ್ತೊಂದ್ ಸರ್ತಿ ಹೇಳಿದೆ ಹಿಂದೆ. ಅಂದ್ರೆ ಅವ್ರು ತಪ್ಪಾಗಿ ಹೇಳ್ತಾ ಇದಾರೆ, ನಾನ್ ತಪ್ಪಾಗಿ ಕೇಳಿಸ್ಕೊತಾ ಇದ್ದೀನಿ ಅಂತ. ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ನಾಲ್ಕು ಜನ ಅಂತ ಹೇಳಿದ್ರು. ನನಗೆ ಅರ್ಥ ಆಗ್ಲಿಲ್ಲ. ಅವಾಗ ಏನ್ ಹೇಳ್ತಾ ಇದ್ರು ವಿಚಿತ್ರವಾಗಿ ಅಂದೆ. ಇಲ್ಲ ಸರ್, ಐದ್ ಜನಕ್ಕಿಂತ ಕಡಿಮೆ ಆದ್ರೆ ಶಾಲೆ ಮುಚ್ಚುತ್ತಾರೆ ಹಳ್ಳಿಗಳಲ್ಲಿ, ಅದಕ್ಕೋಸ್ಕರ ನಾಲ್ಕು ಜನ ವಿದ್ಯಾರ್ಥಿಗಳಿದ್ರು, ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ನವರು, ಅವ್ರ ಜೊತೆಗೆ L K G U K G ಅವರು ಮೂರ್ ಜನ ಕರ್ಕೊಂಬಂದ್ ಕೂರಿಸಿ ಏಳು ಜನ ಅಂತ ತೋರಿಸ್ತಾ ಇದೀವಿ ನಾವು ಅಂತ ಅಂದ್ರು. ಎಂತ ಒಂದು ಕೆಟ್ಟ ಪರಿಸ್ಥಿತಿ ಅಲ್ವಾ? ಅಪ್ಪ ಅಪ್ಪ ಆ ಗ್ರಾಮಸ್ಥರೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಇಲ್ಲಿ.
ನಮಗೆ ಓದಲು ತುಂಬಾ ಸಹಕಾರ ಮಾಡಿದ್ದಾರೆ. ಅವರು ಎಷ್ಟು ಒಳ್ಳೆಯವರೆಂದರೆ ನಮ್ಮ ಸರ್ಕಾರಿ ಶಾಲೆಗಳಿಗೆಲ್ಲ ಎಲ್ಲವೂ ಅವರು ಬಹಳ ಪ್ರೇಮದಿಂದ ನೋಡಿಕೊಂಡಿದ್ದಾರೆ ಅವರು ಮತ್ತು ಸರ್ಕಾರಿ ಶಾಲೆಗಳಿಗೆ ಬಹಳ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತೇನೆ.
ಮತ್ತು ಅವರು ಎಲ್ಲ ಶಾಲೆಗಳು ಸರ್ಕಾರಿ ಶಾಲೆಗಳು ಎಲ್ಲಿ ಅವರು ಕೂಡ ಸರ್ಕಾರಿ ಶಾಲೆಗಳಲ್ಲಿಯೇ ಕಲಿತಿದ್ದಾರೆ. ಅವರು ಸರಕ ಎಲ್ಲ ಒಂದರಿಂದ ಸೆಕೆಂಡ್ ಪಿ ಯು ಸಿವರೆಗೂ ಸರ್ಕಾರಿ ಶಾಲೆಯಲ್ಲೇ ಕಲಿತಿದ್ದಾರೆ. ಮತ್ತು ಅವರು ಮಕ್ ತಮ್ಮ ಇನ್ನೊಬ್ಬ ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ತಮ್ಮ ಹಾಗೆ ಇನ್ನೊಂದು ಸಹ ಯಾವುದೇ ಒಂದು ಸಂಘ ಸಂಘವನ್ನು ತಯಾರಿಸಿ ಅವರು ಕೂಡ ಇನ್ನೊಂದು ರೀತಿಯಲ್ಲಿ ಸಹಾಯ ಮಾಡಬೇಕು ಎಲ್ಲ ಮಕ್ಕಳಿಗೆ ಎಂಬ ಭಾವ ಅವರಲ್ಲಿದೆ. ಮತ್ತು ಅವರು ಎಷ್ಟು ಚೆನ್ನಾಗಿ ಎಲ್ಲ ಮಕ್ಕಳಿಗೂ ಕೊಡುತ್ತಾರಲ್ಲ, ಹಾಗೆ ಕೂಡ ಆ ಇನ್ನೊಬ್ಬ ಮಕ್ಕಳು ಕೂಡ ಅವರಿಗೆ ಕೊಡಬೇಕು. ಇನ್ನೊಬ್ಬ ಮಕ್ಕಳು ಕೂಡ ಹಾಗೆ ಕಲಿತುಕೊಂಡು ಎಲ್ಲ ಮಕ್ಕಳಿಗೂ ನಾನು ಕೊಟ್ಟ ಹಾಗೆ ಅವು ಅವರಿಗೂ ಅವರುಗಳು ಕೂಡ ಕೊಡಬೇಕು ಎಂದು ಅನಿಸುತ್ತಾರೆ. ಅವರು ಯಾವತ್ತೂ ಕೆಟ್ಟವರಾಗಲು ಸಾಧ್ಯವೇ ಇಲ್ಲ. ಒಳ್ಳೆಯವರು, ಬಹಳ ಒಳ್ಳೆಯವರು. ನಮ್ಮ.
ಇವತ್ತಿನ ದಿವಸ ಶ್ರೀ ಸಾಯಿ ರಾಘವೇಂದ್ರ ಸಾಯಿ ಸಮಿತಿಯ ಸಾಯಿ ಸಮಿತಿ ವತಿಯಿಂದ ಪ್ರೇಮಾ ಮೇಡಮ್ ಅವರು ಉದಗಟ್ಟಿ ಗ್ರಾಮಕ್ಕೆ ಆಗಮಿಸಿ ನಮ್ಮ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಉದಗಟ್ಟಿ ಉ- ವಿದ್ಯಾರ್ಥಿಗಳನ್ನ, ಆ, ಪ್ರಭಾವಿತ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಆ ಹುಡುಗರು ಮುಂದಿನ ದಿನಮಾನದಲ್ಲಿ ನಾವು ಹೆಚ್ಚಿಗೆ ಓದಬೇಕು ಮತ್ತು ಪ್ರತಿ ಈಗ ನಮಗೆ ಕೊಟ್ಟಂತ ವಿದ್ಯಾರ್ಥಿಗಳ ಸ- ಜೊತೆಗೆ ನಾವು ಮುಂದಿನ ದಿನಮಾನದಲ್ಲಿ ಪ್ರಶಸ್ತಿ ಪಡಿಬೇಕು ಅಂತ ಒಂದು ಒಳ್ಳೆ ಹುಮ್ಮಸ್ಸು ತುಂಬಿದ್ದಾರೆ. ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿಯಾಗಿ ಒಳ್ಳೆ ಎಲ್ಲಾ ಸ್ಕೂಲುಗಳಿಗೆ ಹೋಗಿ ಅವರು ತಮ್ಮ ಒಂದು ಪ್ರಶಸ್ತಿ ವಿತರಣೆ ಮಾಡಿ ಆ ಕನ್ನಡ ಶಾಲೆಯ ಮಕ್ಕಳಿಗೆ ಒಂದು ಉತ್ತೇಜನ ನೀಡುವ ತುಂಬುವ ಕಾರ್ಯಕ್ರಮ ಮಾಡುತ್ತಾರೆ. ಅವರಿಗೆ ಕೂಡ ನಮ್ಮ ಗ್ರಾಮದ ವತಿಯಿಂದ ಹಾಗೂ ನಮ್ಮ.